ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಈಗ ನಾನು ಏನು ಹೇಳಿದೆ ಈಗ ಎರಡು ತರ ಕಿಡ್ನಿ ವೈಫಲ್ಯತೆನ ನಾವು ವಿಭಾಗಿಸಬಹುದು ಒಂದು ಅಕ್ಯೂಟ್ ಕಿಡ್ನಿ ಇಂಜುರಿ ಕಿಡ್ನಿ ಡಿಸೀಸ್ ಇನ್ನೊಂದು ಕ್ರೋನಿಕ್ ಅಕ್ಯೂಟ್ ಅನ್ನುವ ಪದ ಯಾವಾಗ ಬಳಸ್ತೀವಿ ಯಾವಾಗ ತೀವ್ರತೆ ಬೇಗ ಇರುತ್ತೆ ಅಂದ್ರೆ ಕೂಡ್ಲೆ ಅಂದ್ರೆ ನಿನ್ನೆ ನಾನು ಚೆನ್ನಾಗಿದೆ ಇವತ್ತಿನ ದಿನ ನನ್ನ ಕಿಡ್ನಿ ಫೇಲಿಯರ್ ಆಗಿದೆ ಅದು ಅಕ್ಯೂಟ್ ಆಗುತ್ತೆ ಕ್ರೋನಿಕ್ ಅಂತ ಹೇಳಿದ್ರೆ ಯಾವುದೋ ಒಂದು ನನ್ನ ದೇಹದಲ್ಲಿ ಕಾಯಿಲೆ ಇರಬಹುದು ಅದರಿಂದ ನನ್ನ ಕಿಡ್ನಿ ಡ್ಯಾಮೇಜ್ ಆಗ್ತಿರಬಹುದು ಅದು ಇವತ್ತಿಂದ ಅಲ್ಲ ಹಲವಾರು ವರ್ಷಗಳಿಲ್ಲ ಹಲವಾರು ತಿಂಗಳಿಂದ ಆಗ್ತಾ ಇರ್ಬೋದು ಅದು ನಿಧಾನವಾಗಿ ಕಿಡ್ನಿ ವೈಫಲ್ಯತೆ ಡೆವಲಪ್ ಆಗ್ತಾ ಇರೋದು ದೇಹದಲ್ಲಿ ಸೊ ಇದಕ್ಕೆ ನಾವು ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತೀವಿ ಫಾರ್ ಆಲ್ ಪ್ರಾಕ್ಟಿಕಲ್ ಪರ್ಪಸ್ ನಮ್ಮ ಮೆಡಿಕಲ್ ಇದರಲ್ಲಿ ನಾವು ಇದಕ್ಕೆ ಕನಿಷ್ಠವಾಗಿ ಮೂರು ತಿಂಗಳಿನ ಸಮಯ ಕೊಡಬೇಕಾಗ್ತದೆ ಒಂದು ಕ್ರೋನಿಕ್ ಡಿಸೀಸ್ ಅಂತ ಒಂದು ಪದ ಬಳಸಬೇಕಾದ್ರೆ ಆ ಕಾಯಿಲೆ ದೇಹದಲ್ಲಿ ಕನಿಷ್ಠ ಪಕ್ಷ ಮೂರು ತಿಂಗಳಾದ್ರೂ ಇರಲೇಬೇಕು ಮತ್ತೆ ಅದು ಪ್ರೋಗ್ರೆಸಿವ್ ಆಗಿರಬೇಕು ಅಂದ್ರೆ ಪ್ರೋಗ್ರೆಸಿವ್ ಅಂದ್ರೆ ಅರ್ಥ ಅದು ಡೆವಲಪ್ ಆಗ್ತಾ ಇರ್ಬೇಕು ಅಂದ್ರೆ ನಿನ್ನೆ ಏನಿತ್ತು ಅದಕ್ಕಿಂತ ತೀವ್ರತೆ ಇವತ್ತಿನ ದಿನ ಜಾಸ್ತಿ ಆಗ್ತಾ ಇದೆ ಅಂತ ಹಾಗೆ ಅದು ಬೆಳೀತಾ ಹೋಗ್ಬೇಕು ಈ ತರ ಕಾಯಿಲೆಗಳಿಗೆ ನಾವು ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತೀವಿ ಮತ್ತೆ ಮೂರನೇ ಏನ್ ಕಂಡೀಷನ್ ಇರ್ತದೆ ಕ್ರೋನಿಕ್ ಡಿಸೀಸ್ ಹೇಳ್ಬೇಕಂದ್ರೆ ಈ ಒಂದು ಕಾಯಿಲೆ ಯೂಶುಲಿ ಸರಿ ಆಗಲ್ಲ ಒಮ್ಮೆ ನಾವು ಯಾವುದೇ ಪೇಷಂಟ್ಗೆ ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಒಂದು ಪದ ಬಳಸ್ತಿವಿ ಅದ್ರ ಅರ್ಥ ಈ ಕಾಯಿಲೆ ಅವರಲ್ಲಿ ಇರುತ್ತೆ ಅಂತ ಅಂದ್ರೆ ಮುಂದೇನು ಇರುತ್ತೆ ಇವತ್ತಿದೆ ಮುಂದೇನೂ ಇರುತ್ತೆ ಇದು ಸಂಪೂರ್ಣವಾಗಿ ಗುಣಮುಖವಾಗಲ್ಲ ಅದೇನು ಡ್ಯಾಮೇಜ್ ಇದೆ ಅದಕ್ಕೆ ನಾವು ಇರಿವರ್ಸಿಬಲ್ ಇರಿವರ್ಸಿಬಲ್ ಅಂದರೆ ಸರಿಯಾಗಲ್ಲದಂತಹ ಒಂದು ಡ್ಯಾಮೇಜ್ ಅಂತ ನಾವು ಅದನ್ನ ಕನ್ಫರ್ಮ್ ಮಾಡಿದ ಮೇಲೇ ಅವರಿಗೆ ಒಂದು ಸ್ಕ್ರೋನಿಕ್ ಕಿಡ್ನಿಡಿಸಿದೆ ಸಿ ಕೆ ಡಿ ಎನ್ನುವ ಒಂದು ಲೇಬಲ್ನ ಮಾಡ್ತೇವೆ